ಫಸ್ಟೇ ಈ ಒಂದು ಉಗ್ರ ಸ್ವರೂಪನ ಫಸ್ಟೇ ತೋರಿಸ್ಬಿಡ್ತಾನೆ ಅವನು, ಮುನ್ನುಗ್ಗಿಬಿಡ್ತಾನೆ.
ಅಭಿಮನ್ಯು.
ಅಭಿಮನ್ಯು ಚಕ್ರವ್ಯೂಹನ ಭೇದಿಸಿದಂಗೆ ಅದು ಇನ್ನು ನ್ಯಾಕಲ್ ಹೊಡಿತದೆ ಅದು. ಆಗ ಅದರದ್ದು ಕೋಡಲ್ಲಿ ತಲೆಯಲ್ಲಿ ಕೆಲಸ ಮಾಡ್ತಾ ಇರ್ತದೆ, ಬಟ್ ಸೊಂಡ್ಲು ಕೆಳಗೆ ಕೆಲಸ ಮಾಡ್ತಾ ಇರ್ತದೆ. ಅದು ಬಿಟ್ಟು ಅದರದ್ದು ಸೊಂಡಿಲನ್ನ ಹಿಡೀಲಿಕ್ಕೆ ಅಕಸ್ಮಾತ್ ಅದು ಇದಕ್ಕೆ ಆಗದೆ ಅದು ಓವರ್ ಪವರ್ ಮಾಡಿದರೆ ಆ ಸೊಂಡಿಲು ತುದಿನ ಬೇಗ ಹಿಡಿದು ರಪ್ಪ ಕಚ್ಚಿಬಿಡ್ತದೆ.
ಅದು ಸೊಂಡದ ಕೆಳಗೆ ಬೀಳೋ ಥರ. ಹ್ಮ್.
ಎರಡು ಜೊತೆ ಸೇರಿ ಎರಡು ಇದಕ್ಕಿಂತ ದೊಡ್ಡ ದೊಡ್ಡದೇ ಉಂಟು, ಎರಡನೇನು ಜೊತೆಲೇ ನಿಂತಿದೆ. ಕೋಡನ್ನು ಎತ್ತಿ ರೆಡ್ಡಿ ಚಾರ್ಜ್ ಮಾಡೋಕ್ಕೆ ಮೇಲೆ ಬೀಳೋಕ್ಕೆ ಒಟ್ಟಿಗೆ ಹಿಂಗೆ ಅದಕ್ಕೆ ಒಂದು ಕೊಡ್ತು, ಇದಕ್ಕೊಂದು ಕೊಡ್ತು.
ತೆಗೆದು ಬಿಡ್ತು.
ಆದಷ್ಟರಿಗೆ ಅದಕ್ಕೆ ಬಂದಾಗ ಅದನ್ನ ಇನ್ನೊಂದು ಏಟಿಗೆ ಅದು ಪಲ್ಟಿ ಆಗ್ಬಿಡ್ತು. ಅಷ್ಟರಿಗೆ ಇದಕ್ಕೆ ಒಂದು ತಿರುಗಿ ಕೊಡಬೇಕಾದ್ರೆ ಇದು ಹತ್ತು ಬಿಡ್ತು ಓಡಿ ಆ ಕೆರೆನ ಆಚೆಗೆ. ಇದು ಅದು ಹತ್ತೋದು ನೋಡಿ ಇದು ಹತ್ತು ಬಿಡ್ತು ಹೋಗ್ಬಿಟ್ಟು.
ಅಲ್ಲ, AK-47 ಅಂತ ಅದಕ್ಕೆ ಕೊಟ್ಟಿದ್ದ ನೀವು ಇದನ್ನ ನೋಡ್ಬಿಟ್ಟು. ವಾ, ಸೂಪರ್.
ಕಾಡಾನೆ ಅದು ಮೇಲಿಂದ ಇದು ಕೆಳಗಿಂದ ಇದರಲ್ಲಿ ಹೆಂಗೆ ಅದು ಗೊತ್ತಿಲ್ಲ. ಕೋಡಿಂಗ್ ಎತ್ತಿದ ಕೊರಳದ ಇಲ್ಲಿಗೆ ಕುತ್ತಿಗೆ ಇಲ್ಲಿ ಕೊಟ್ಟು ಎತ್ತು ಬಿಡ್ತಾ ಮರಕ್ಕೆ ಸೇರಿಸಿ ಒಂದು ಅಮೃತ
AK-47 ಅಂತ ಹೆಸರು ಬಂದಿದ್ದು ಅಭಿಮನ್ಯುಗೆ ನಿಮ್ಮಿಂದ ಅಂತ.
ಅಂತ ಅಂತ ಅಲ್ಲ.
ಅದು ಯಾಕೆ ಸರ್ ನೀವು ಆ ಥರ ಹೆಸರಿಟ್ಟಿದ್ದು?
ಅದು ಈಗ AK-47 ಅಂತ ಹೇಳುವಾಗ ಆಗ ಒಂದು ನಾವು ನಮ್ಮ ಈ ಡಬಲ್ ಬ್ಯಾರಲ್ಲು ಈ ಗನ್ನು ತೋಟದ ಕೋವಿ ಅಂತ ಹೇಳೋದಕ್ಕೆ ಬಿಟ್ಟರೆ ಈಗ ಇರಾಕ್ ವಾರೆಲ್ಲ ಆಯ್ತಲ್ಲ, ಆಗ ಈ AK-47 ಅಂತ ಹೇಳೋ ಒಂದು ರೈಫಲ್ ಕೇಳಿದ್ದು ಹೆಸರು AK-47 Rama ಅಂತ ಹೇಳಿದ್ರೆ ಗುಂಡು ಹಂಗೆ ಹೋಗ್ತಾ ಇರ್ತದೆ ಅಂತ, ನಿಲ್ಲೋದಿಲ್ಲ ಇಷ್ಟು ರೌಂಡ್ಸ್ ಅಂತ.
ಹ್ಮ್. ಹೌದು ಹೌದು. ಹ್ಮ್. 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 ಹ್ಮ್.
ಹಾಗೆ ಇದು ಈಗ ಯಾವ ದೊಡ್ಡ ಅದಕ್ಕಿಂತ ಎಷ್ಟು ದೊಡ್ಡ ಕಾಡಾನೆ ಬರಲಿ, ಯಾವುದಾದ್ರೂ ಬರಲಿ, ಇದು ಬೀಳೋದು ಬೀಳೋದೆ, do or die, ಇನ್ನು ಹಿಮ್ಮೆಟ್ಟೋದಿಲ್ಲ ಆನೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ನಾವು ಕಷ್ಟಪಟ್ಟು ನಾವೇ ಎಲ್ಲಾದರೂ ಎಳೆದು ನಿಲ್ಲಿಸ್ತಿದ್ರು ಸಮೇತ ಕಷ್ಟನೇ ಆಗೋದಿಲ್ಲ.
ಅಭಿಮನ್ಯು. ಹ್ಮ್.
ಧೈರ್ಯಶಾಲಿ, ಧೈರ್ಯದಿಂದ ಮುನ್ನುಗ್ತದೆ.
ಹ್ಮ್.
ಈಗ ಹೆದರ್ಕೊಂಡು ಸ್ವಲ್ಪ ಆಡಿದರೆ ಅಪೋಸಿಟ್ ಆನೆಯು ಯೋಚನೆ ಮಾಡ್ತೇವೆ, ಇದು ಎದುರಿದೆ, ನಾನು ಬೀಳ್ತೀನಿ ಅಂತ.
ಹ್ಮ್.
ಫಸ್ಟೇ ಈ ಒಂದು ಉಗ್ರ ಸ್ವರೂಪನ ಫಸ್ಟೇ ತೋರಿಸ್ಬಿಡ್ತಾನೆ ಅವನು, ಮುನ್ನುಗ್ಗಿಬಿಡ್ತಾನೆ.
abhimanyu.
abhimanyu ಚಕ್ರವ್ಯೂಹನ ಭೇದಿಸಿದಂಗೆ ಅದು ಇನ್ನು ನ್ಯಾಕಲ್ಲಿ ಹೊಡಿತದೆ ಅದು, ಭಾಳ ನ್ಯಾಕಿದೆ. ಪ್ಲಸ್ ಇನ್ನಾದರೂ ನೀವು ಎಲ್ಲಾದರೂ ಅಬ್ಸರ್ವ್ ಮಾಡಿ, ಅದು ಅಕಸ್ಮಾತ್ ಇದರಲ್ಲಿ ಇದಕ್ಕಿಂತ ತಾಕತ್ತಿರುವ ಆನೆಗೂ ಬಿದ್ದು ಬಿಡ್ತದೆ. ಬಿದ್ದು ಬಿಟ್ಟಾಗ ಅದರದ್ದು ಕೋಡಲ್ಲಿ ತಲೆಯಲ್ಲಿ ಕೆಲಸ ಮಾಡ್ತಾ ಇರ್ತದೆ, ಬಟ್ ಸೊಂಡ್ಲು ಕೆಳಗೆ ಕೆಲಸ ಮಾಡ್ತಾ ಇರ್ತದೆ. ಅದು ಬಿಟ್ಟು ಅದರದ್ದು ಸೊಂಡಿಲನ್ನ ಹಿಡೀಲಿಕ್ಕೆ ಅಕಸ್ಮಾತ್ ಅದು ಇದಕ್ಕೆ ಆಗದೆ ಅದು ಓವರ್ ಪವರ್ ಮಾಡಿದರೆ ಆ ಸೊಂಡಿಲು ತುದಿನ ಬೇಗ ಹಿಡಿದು ರಪ್ಪ ಕಚ್ಚಿಬಿಡ್ತದೆ.
ಅದು ಸೊಂಡದ ಕೆಳಗೆ ಬೀಳೋ ಥರ. ಹ್ಮ್. ಹ್ಮ್.
ಆ ಸೊಂಡಿಲು ಭಾಳ ಸೆನ್ಸಿಟಿವ್, ಆ ಟಿಪ್ಪನ ಸ್ವಲ್ಪ ಕಚ್ಚಿದರೆ ನೋವಾಗ್ತದೆ, ಎಂಥ ಆನೆನೂ ಬಿಟ್ಟು ಕಿರ್ಚಿ ಬಿಡ್ತದೆ, ಓಡ್ಬಿಡ್ತದೆ ಇದರಲ್ಲಿ.
ಹ್ಮ್. ಆ ಥರ.
ಸೊ ಆ ನ್ಯಾಕೆಲ್ಲ ಇದೆ ಇದ್ರ ಕೈಲಿ.
ಹ್ಮ್.
ಶಕ್ತಿಗಿಂತ ಯುಕ್ತಿಯ ಮೇಲೂ ಅಂತ ಒಂದೊಂದು ಸತಿ ಹೇಳ್ತೀವಿ ಆ ಅಭಿಮನ್ಯುಗೆ.
ಅಭಿಮನ್ಯು.
ಆ ನ್ಯಾಕೆಲ್ಲ ಇದೆ ಆನೆಗೆ, ಇದೊಂದು ಮಲ್ಟಿ, ಇದು ಯಾವುದಕ್ಕೂ ಹಿಮ್ಮೆಟ್ಟೋದಿಲ್ಲ.
ಹ್ಮ್. ಹ್ಮ್. ಸರ್, ಆ ಥರ ಹಿಮ್ಮೆಟ್ತೀರ ಅಂತ ಕ್ಯಾಪ್ಚರಲ್ಲಿ ನೀವು ಹೋದಾಗ ಸರ್, ಯಾವ್ಯಾವ ಥರ ನೋಡಿದ್ದೀರಾ ಅವನ ಅಭಿಮನ್ಯುನ?
ಇದು ಸುಮಾರು ಇದರಲ್ಲಿ ನೋಡಿದ್ದೀನಿ. ಈಗ ಅಂಥ ರಿಸ್ಕುದು ಅಂತ ಹೇಳ್ಬೇಕಂತಂದರೆ ಈಗ ನಾವು ನಮ್ಮ ಸಾಬನದುರ್ಗದ ಹತ್ರ ಒಂದು ಆನೆ ಹಿಡೀಲಿಕ್ಕೆ ಅಂತ ಹೋದವು. ಅದು ಒಂದೇ ಆನೆ ಅಲ್ಲಿ ಕಾಡಲ್ಲಿ ಓಡಾಡಿಸ್ತಿದ್ದ ಒಂದು ದೊಡ್ಡ ಟಸ್ಕರು, ಆದರೆ ನಿಲ್ತಾ ಇರಲಿಲ್ಲ. 2-3 ದಿವಸ ಸುತ್ತಾಕಿ ಲಾಸ್ಟಿಗೆ ಅಲ್ಲಿ ಆ ಟಿಪ್ಪುದು ಒಂದು ಕೋಟೆ, ಒಂದು ಕಲ್ಲು ಬಂಡೆ ಎಲ್ಲ ಇದೆ ನೋಡಿ ಉದ್ದ, ಅದರಲ್ಲಿ ಟಿಪ್ಪುದು ಪಿರಂಗಿ ಹೊಡೆದದ್ದು ಇದೆಲ್ಲ ಇದೆ.
ಹಾಂ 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 ಶ್ರೀರಂಗಪಟ್ಟಣ.
ಕೆಂಪೇಗೌಡರದ್ದು ಹಳೆ ಕೋಟೆ ಅದು ಶ್ರೀರಂಗಪಟ್ಟಣದಿಂದ ಒಳಗೆ
ಹ್ಞೂ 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 ಒಳಗಡೆ ಹೋದಾಗ. ಹ್ಞೂ ಹಾಂ ಹ್ಞೂ ಹ್ಞೂ
ಮಾಗಡಿಯಲ್ಲಿ ಸಾವನದುರ್ಗ ಅರಣ್ಯದಲ್ಲಿ ಅಲ್ಲಿ ಒಂದು ದೊಡ್ಡ ಕಲ್ಲುದು ಬಂಡೆ ಇದೆ ಉದ್ದಕ್ಕೆ.
ಹ್ಞೂ
ಆ ಕಲ್ಲು ಬಂಡೆಯಲ್ಲಿ ಟಿಪ್ಪು ಪಿರಂಗಿಯಿಂದ ಹೊಡೆದದ್ದು, ಆ ಪಿರಂಗಿ ನುಗ್ಗಿದ್ದು ತೂತ ಎಲ್ಲ ಇದೆ ಪಿರಂಗಿದು ಆ ಇದ್ರದ್ದು.
ಹ್ಞೂ
ಅಲ್ಲಿಂದ ಒಂದು ಸ್ವಲ್ಪ ಇದರಲ್ಲಿ ಎಲ್ಲ ಮುಳ್ಳು, ಆ ಮುಳ್ಳು ಗಿಡ, ಆ ನೂನು ಕಾಯಿ ಅಂತಲ್ಲ ಒಂದು ಹಿಂಗೆ ಒಂದು ಕಾಯಿಯೆಲ್ಲ ಹಾಗೆ ಆ ಮುಳ್ಳೆಲ್ಲ ಮೈಯೆಲ್ಲ ಬಾಡ್ಬಕ್ಕಂತ ಏನು ಹೇಳ್ತೇವೆ ಅದಕ್ಕೆ, ಆ ಮೈಯೆಲ್ಲ ಪರ್ಚಿಕೊಳ್ತದೆ, ಪೂರ್ತಿ ಹರಿದು ಬಿಡ್ತದೆ ಎಲ್ಲ.
ಹಾಂ ಹಾಂ ಹ್ಞೂ ಹಾಂ
2-3 ದಿವಸ ಓಡಿಸಿದ್ರು ಆನೆ ಅದು ನಿಲ್ಲೋದಿಲ್ಲ, ನಮಗೆ ಸಿಗೋದು ಇಲ್ಲ ಇದು ಮಾಡಲಿಕ್ಕೆ. ಸೊ ಇದು ಕೊನೆಗೆ ಹೋದ್ದು ಆ ಕಲ್ಲು ಬಂಡೆದ ಸಂಧಿಯಲ್ಲಿ ಅಲ್ಲಿ ಹೋಗಿ ಅದರ ಆ ಕಾಡು ಒಳಗಡೆ ನುಗ್ಗಿಬಿಡ್ತು. ಆ ಕಡೆ ಬಂಡೆ, ಈ ಕಡೆ ಈ ಮುಳ್ಳು ಕಾಡು. ಮನುಷ್ಯನೂ ನುಗ್ಗೋಕ್ಕಾಗಲ್ಲ, ಆನೆಲೂ ನುಗ್ಗೋಕ್ಕಾಗಲ್ಲ ನಮಗೆ. ಆನೆ ನಮ್ಮ ಮೈ ಹರಿತದೆ, ಆನೆದು ಮೈನೂ ಹರಿತದೆ. ಸೊ ನೋಡೋಣ, ಕಾಯುವ. ಅದು ಅಲ್ಲಿಂದ ಎಷ್ಟು ದಿವಸ ಅದು ಇರ್ತದೆ ಅಲ್ಲಿ, ದಾಟಲೇಬೇಕು. ಈಚೆ ರೋಡ್ ಇದೆ, ದಾಟಬೇಕು, ದಾಟೋವರೆಗೆ ಕಾಯುವ ಅಂತ. ಅಷ್ಟರವರೆಗೆ ಏನಾಗಿದೆ, ಒಂದು ದಿವಸಕ್ಕಾದೋ ಇಲ್ಲ, ಎರಡನೇ ದಿವಸ ದಾಟಲಿಲ್ಲ. ನಾವು ಫುಲ್ ಅಲ್ಲಿಂದ ಒಂದು ರೋಡ್ ಇದೆ ಹಂಗೆ, ಆ ನಂದು ಆ ರೋಡ್ ಇರುವಂಗೆ ಆ ರೋಡ್ ಉದ್ದಕ್ಕೆ ಆನೆ ನಿಲ್ಲಿಸ್ಕೊಂಡು ನಾವು ಕಾಯೋದು. ಇದರಲ್ಲಿ ಮರ ಹತ್ತಿಸಿ ಜನರನ್ನ ಈಚೆ ದಾಟಿದರೆ ಹೇಳಬೇಕು ಅಂತ ತಿಳ್ಕೊಂಡು 2 ದಿವಸ ಬಂದಿಲ್ಲ. ಮೂರನೇ ದಿವಸ ಸರಿ ಅಲ್ಲಿ ಅದಕ್ಕೆ ಮೇವು ಅಷ್ಟೇನು ಸಿಕ್ಕಲಿಲ್ಲ, ಅದು ದಾಟಲೇಬೇಕು. ಬೆಳಿಗ್ಗೆ ಒಂದು 10 ಗಂಟೆಗೆ ಇದು ದಾಟಿತು. ಇದ್ರ ಜೊತೆಲಿ ನೋಡುವಾಗ ಅಷ್ಟು ದಿವಸ ಇರೋದಿದ್ದು ರಾತ್ರಿ ಕರೆದು ಬಿಟ್ಟು ಇನ್ನೊಂದು ಫ್ರೆಂಡ್ ಎಲ್ಲ ದೂರ ಉಳಿದವನ್ನ ಪಾಮರೆ ಹೆಂಗಿದ್ದಾರೆ ಅಂತ ಹೇಳ್ಕೊಂಡು ಅದನ್ನು ಕರೆದು ಸೇರಿಸ್ಕೊಂಡ್ಬಿಟ್ಟಿದೆ ಕಾಡಾನೆ.
ಹ್ಞೂ.
2 ಆನೆ ದಾಟ್ತಾ ಉಂಟು. ಅಷ್ಟರವರೆಗೆ ಇದ್ದದ್ದು ನಾವು 3 ದಿವಸ ಓಡಿಸಾಡಿ ಇದ್ದಿದ್ದು ಒಂದೇ ಆನೆ. ಈ 2 ದಿವಸ ಇದು ನಾಪತ್ತೆಯಾಗಿ ಮೂರನೇ ದಿವಸಕ್ಕೆ ಈ ರೋಡ್ದ ಈ ಜಿಗ್ಗದ ಕಾಡದ ಒಳಗಿಂದ ಹೊರಗೆ ಬರುವಾಗ 2 ಆನೆ ಜೊತೆ ಬರ್ತಾ ಉಂಟು ಇದರಲ್ಲಿ. ಸ್ವಲ್ಪ ಹಿಂದೆ ನಿಲ್ಲಿಸಿದ್ದು. ಆಗ ಅರ್ಜುನನಿತ್ತು ಒಂದು ಇದರಲ್ಲಿ, ಅಭಿಮನ್ಯು ಇತ್ತು, ಇದು ಇತ್ತು, ಇದು ಇತ್ತು. ನಾನು ಅಭಿಮನ್ಯು ಮೇಲೆ ಕಾನು ಕೂತಿದ್ದೆ ಇದರಲ್ಲಿ. ಹಾಗೆ ಹೋಯಿತು. ಹೋದವು ಇವು ನಮ್ಮನ್ನ ಕಂಡ ಆನೆ ಇದೆಲ್ಲ ಕಂಡಾಗ ಸ್ವಲ್ಪ ಸ್ಪೀಡಲ್ಲಿ ಹೋಯ್ತು. ಹೋಗಿ ನಾವು ಹಿಂದೆ ಹೋಗ್ತಾ ಇದ್ದೇವೆ. ಒಂದು ಹಳ್ಳ, ಒಂದು ಬತ್ತಿದ ಕೆರೆ, ಅದು ಆ ಬತ್ತಿದ ಕೆರೆ ಡ್ರೈ ಇದೆ ಅದು. ಆ ಬತ್ತಿದ ಕೆರೆ ಒಳಗಡೆ ಇಳಿದ್ಬಿಟ್ಟು ಆ 2 ಆನೆ ಜೊತೆ ಜೊತೆಲಿ ಹಿಂಗೆ 2 ಆನೆ ಕೋಡೆತ್ತಿ ಜೊತೆಲೇ ನಿಂತಿದೆ ಚಾರ್ಜ್ ಮಾಡೋಕ್ಕೆ. ನಾವು ಹೋಗಿ ಇನ್ನು ಹಳ್ಳಕ್ಕೆ ಇಳಿಬೇಕು, ಕೆರೆಗೆ ಇಳಿಬೇಕು. ಇಡೀ ಮಾರಿ ವಸಂತ ಇಡೀ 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 ಎರಡು ಜೊತೆ ಸೇರಿ ಅದು ಎರಡು ಇದಕ್ಕಿಂತ ದೊಡ್ಡ ದೊಡ್ಡದೇ ಉಂಟು. 2 ಆನೆನು ಜೊತೆಲೇ ನಿಂತಿದೆ, ಕೋಡನ್ನು ಎತ್ತಿ ರೆಡ್ಡಿ ಚಾರ್ಜ್ ಮಾಡೋಕ್ಕೆ ಮೇಲೆ ಬೀಳೋಕ್ಕೆ. ಈಗ ನಾವು ಯೋಚನೆ ಮಾಡಲೇಬೇಕು. ಈಗ ಒಂದು ಸಿಚುವೇಶನ್ ಅಂತ ಹೇಳುವಾಗ ಈಗ ನಾವು ಈಗ ಅದು 2 ಆನೆ, ಈಗ ನಾವು ಮೇಲೆ ಇರುವವರು, ಇದು ಅದು ಎರಡಾನೆ ಫ್ರೀ ಇರೋದು. ನಾವು ಮೇಲೆ ಇದ್ದೇವೆ, ಮಾವುತ ಇದ್ದಾನೆ, ನಾನಿದ್ದೀನಿ, ನನ್ನ ಜೊತೆ ಇನ್ಯಾರೋ ಒಂದು ಇದ್ದಾರೆ ಜೊತೆಯಲ್ಲಿ, ನಾವು ಮೂರು ಜನ. ಹೇಗೆ ಇದು ಈಗ ರಿಸ್ಕ್ ತಗೊಳ್ಳೋದು, ನೋಡೋಣ ಅದು ಬೀಳಲಿ ವಸಂತ, ನೋಡೋಣ ಅದು ಬೀಳಕ್ಕೆ ಬಂದರೆ ನಾವು ಫೈರ್ ಮಾಡುವ, ಏನೋ ಒಂದು ಮಾಡೋಣ ಅಂಥೇಳಿ ಆನೆನ ಎಳೆದಿಡ್ಕೋ ಇಳ್ಕೋ ಇಳ್ಕೊ ಅಂತ ಇದು ಕೇಳ್ತಾ ಇಲ್ಲ ಆನೆ ಅಭಿಮನ್ಯು ಎಳಿತಾ ಉಂಟು, ಎಳಿತಾ ಇಳ್ತಾ ಉಂಟು.
ಅಭಿಮನ್ಯು.
ಒಂದು ಕಾಲು ಆ ಜಾರಿಗೆ ಕೆಳಗೆ ಇಟ್ಟು ಒಂದೊಂದು ಒಂದು ಮೆಟ್ಲು ಇಳಿದಂಗೆ ಆ ನಮ್ಮಾನೆ ಹಿಂಗೆ ನಿಂತಿದೆ. ಅದಕ್ಕೆ ನೆಟ್ಟಿಗೆ ಬಂದರೆ ನಾವು ನೆಟ್ಟಿಗೆಲ್ಲಾದರೂ ತಪ್ಪಿದರೆ ಒಂದಕ್ಕೆ ಇದು ಮುಖ ಕೊಡುವಾಗ ಇನ್ನೊಂದು ನಮಗೆ ಹೊಡಿಲಿಕ್ಕೆ ಚಾನ್ಸ್ ಉಂಟು, ಏನಾದರೂ ಒಂದು ಆಗ್ಬೋದು. ಈಗ ಇದರಲ್ಲಿ ಅಷ್ಟತ್ರದಿಂದ ಗುಂಡು ಏರ್ ಶಾಟ್ ಹೊಡಿಯೋಕ್ಕೂ ಅಲ್ಲ, ಹಿಡಿಯೋಂಗೂ ಅಲ್ಲ. ಎಂಥ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡ್ತಿದ್ದೆ, ಎಳೆದಿಡಿ ಅವನಂತೂ ಪಾಪ ಕೊಕ್ಕೆ ಅಕ್ಕಿ ಹಣೆಗೆ ಹೆಂಗೆ ಎಳೆದಿಡಿದ್ರು ಆನೆ ಆಚೆ ಎಳೆಯೋದು, ಇವನು ಈಚೆ ಎಳೆಯೋದು ಆಯಿತು. ಸ್ವಾಮಿ ಕೊನೆಗೆ ಅವನೇ ಸರೆಂಡರ್ ಆಗ್ಬಿಟ್ಟ. ಅವು ರೆಡ್ಡಿ ಕಾಯ್ತಾ ನಿಂತುಂಟು ಎರಡು ಜೊತೆಲೆ ಚಾರ್ಜ್ ಮಾಡೋಕ್ಕೆ ಕಾಲೆಲ್ಲ ರೆಡಿ ನಿಂತ್ಕೊಂಡು ಇನ್ನೇನಿಲ್ಲ ಮೇಲೆ ಬೀಳಬೇಕಷ್ಟೇ.
ಕಾಡಾನೆಗಳು.
ಇದರಲ್ಲಿ ಕ್ಲೋಸ್ ಎನ್ಕೌಂಟರ್ ಅದು. ಆ ತೆಂಗಿನ ಮರದಂಗೆ ಅವು, ನಾವಿಲ್ಲಿ ಏನು ಮಾಡೋಕ್ಕಾಗಲ್ಲ. ಇದು ಈಗ do and die, ಏನು ಮಾಡು ಅಥವಾ ಮಡಿ, ಎರಡರಲ್ಲಿ ಒಂದು ಅಷ್ಟೇ. ಇನ್ನು ನಮ್ಮ ಕೋವಿ ಗಿವಿ ಏನು ಉಪಯೋಗಿಸೋಕೆ ಆಗೋದಿಲ್ಲ ಈಗ ಇಷ್ಟು ಹತ್ರದಿಂದ ಅಂತ. ಇನ್ನು ಸ್ವಾಮಿ ಸ್ವಲ್ಪ ಹಿಂದೆ ಕೂತ್ಕೊಳ್ಳಿ ಅಂದ. ನಾನು ಹಿಂದಿಗೆ ಬಂದೆ, ಅವನು ಹಿಂದಿಗೆ ಬಂದ. ಈ ಕುತ್ತಿಗೆಯಿಂದ ಬಿಟ್ಟುಬಿಟ್ಟು, ಇದೆಲ್ಲ ಅವರು ಕುತ್ತಿಗೆಯಲ್ಲಿ ಕೂರ್ತಾರಲ್ಲ ಅಂತ ಹಿಂದಿಗೆ ಬಂದುಬಿಟ್ಟ.
ಹ್ಮ್ ಹ್ಮ್ ಹ್ಮ್.
ಹಿಂದಕ್ಕೆ ಬಂದು ಇದು ಮಾಡಿ ಕಾಲು ಮಾತ್ರ ಹಿಂಗೆ ಮೆಟ್ಟಿ ಕಾಲನ್ನ ಆನೆದು ಇದಕ್ಕೆ ಬಿಟ್ಬಿಟ್ಟ. ಅದು ಏಕ್ದಮ್ ಒಂದೇ ಸತಿ ನುಗ್ಗಿದು, ಒಂದೇ ಬೀಳಟ, ಒಂದಕ್ಕೆ ಒಂದು ಕೊಡ್ತು, ಇನ್ನೊಂದಕ್ಕೆ ಇನ್ನೊಂದು ಕೊಡ್ತು. ಅಷ್ಟರೊಳಗೆ ಅದು ಇನ್ನೊಂದು ಸತಿ ಇದಾದಾಗ ಅದ್ರ ಇಲ್ಲಿಗೆ ಹೊಡೆದು ಬಿಡ್ತು, ಪಲ್ಟಿ ಹೊಡಿತದು. ಪಲ್ಟಿ ಹೊಡೆದವರಿಗೆ ಇದಕ್ಕೆ ತಿರುಗಿ ಇನ್ನೊಂದು ಕೊಡ್ತು, ಇದು ಹತ್ತು ಬಿಡ್ತು. ಇದು ಹತ್ತು ಬಿಟ್ಟು ಅದು ಎದ್ದು ಬೀಳುವಾಗ ಇದು ಹತ್ತಿ ಓಡೋದು ನೋಡುವಾಗ ಅದು ಓಡ್ಬಿಡ್ತು. ಇದರಲ್ಲಿ ಇದು ಓಡುವಾಗ ನಾನು ಅಷ್ಟು ಬೇಗ ಔಷಧಿ ಹೊಡೆದಾಯಿತು ಅದಕ್ಕೆ ಒಂದಕ್ಕೆ ಹಿಂದಕ್ಕೆ.
ಒಂದೇ ಏಟಿಗೆ. ಅಬ್ಬಾ, ನಿಜವಾಗ್ಲೂ ಇದೊಂದು ಭಯಂಕರ ಫೈಟ್ ಅಲ್ವಾ ಸರ್ ಇದು?
ಅದು ಅದರಲ್ಲಿ ಇನ್ನು ಬೇರೆ ಯಾವ ರೀತಿಯಲ್ಲಿ ಆಗಿದ್ರು ಸಮೇತ ನಾವು ಹೆಂಗೆ ಬಚಾವಾಗಿದ್ದು ಅಂತ ಈಗ ಅದನ್ನ ನಾವು ಯೋಚನೆ ಮಾಡಲಿಕ್ಕೆ ಆಗೋದಿಲ್ಲ.
ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ.
ಹಾಂ, ಅದು ನಾವು ಬಚಾವಾಗ್ತೀವಿ, ಏನೂ ಆಗೋದಿಲ್ಲ ಅಂತ ಹೇಳೋದನ್ನು ಈಗ ಧೈರ್ಯದಲ್ಲಿ ಹೇಳ್ತೀನಿ ಅಷ್ಟೇ.
ಹೇಳ್ಬೋದು. ಅವಾಗ ಸಿಚುವೇಶನ್ ಹೆಂಗಿತ್ತು?
ಆವಾಗ ಸಿಚುವೇಷನಲ್ಲಿ ಹೆದರಲಿಲ್ಲ, ಬಟ್ ಏನೋ ಒಂದು ಆಗೋದು ಎಡವಟ್ಟು ಗ್ಯಾರಂಟಿ ಅಂತ ಹೇಳೋದು ಒಂದು ಭಾವನೆ ಬರ್ತದೆ ಮನುಷ್ಯರಿಗೆ. ಇದು ಒಂದೇ ಆನೆ, ಅದು ಎರಡು ಬೇರೆ ಜೊತೆಯಲ್ಲೇ ನಿಂತುಂಟು, ಎರಡು ಕಾಡಾನೆಗಳು, ಎರಡು ಇದಕ್ಕಿಂತ ದೊಡ್ಡ ಸೈಜಲ್ಲೇ ಉಂಟು ಬೇರೆ.
ಎರಡು ಕಾಡಾನೆಗಳು. ಹ್ಮ್ ಹ್ಮ್.
ಇದು ನಾವು ಇದು ನುಗ್ಗುವ ರಭಸದಲ್ಲಿ ಒಂದು ಮುಂದೆ ಗೆದ್ದಂಗೆ ಅದು ಇದಕ್ಕೆ ಸುಲಭ ಆಗ್ಬಿಡ್ತು.
ಒಂದೇ ಏಟಿಗೆ.
ಅದಕ್ಕೆ ಒಂದು ಕೊಡ್ತು, ಸರಿಯಾಗಿ ಕೊಡ್ತು.
ಹ್ಮ್.
ಅಷ್ಟರೊಳಗೆ ಇನ್ನೊಂದಕ್ಕೆ ಬಂತು, ಅದ್ರದ್ದು ಇಲ್ಲಿಗೆ ಒಂದು ಕೊಡ್ತು. ಪುನಃ ಇದು ಎದ್ದು ಬೀಳಬೇಕಾದ್ರೆ ಹಂಗೆ ಹೊಡೆದದ್ದು ಇದನ್ನ ಪಲ್ಟಿ ಆಗ ಅದು ಅಷ್ಟರೊಳಗೆ ಇದನ್ನು ನೋಡೋದು ಬಿಟ್ಬಿಟ್ಟು ಅದನ್ನು ಪಲ್ಟಿ ಹೊಡೆದದ್ದು ನೋಡಿ ಅದು ಹಿಂಗೆ ಹತ್ತು ಬಿಡ್ತು. ಇದು ಬೇಗ ಎದ್ದದ್ದು ಅದರ ಹಿಂದೆ ಹತ್ತು ಬಿಡ್ತು.
ಸೊ ಅದು ಉಂಟಲ್ಲ, ಅದು ಅಲ್ಲ ಅಂತ ಆ ನ್ಯಾಕು, ಆ ಧೈರ್ಯ, ಆ ತಾಕತ್ತುಂಟಲ್ಲ, ಅದು ಎಲ್ಲದಕ್ಕೂ ಬರೋದು.
ವಾವ್, ನಿಜವಾಗ್ಲೂ ಸರ್. ಯಾಕೆ
ಅದೊಂದು ಭಾಸ್ಕರ ಅಂತ ಒಂದಿತ್ತು. ಇವನು ಅರ್ಜುನನು ಅಷ್ಟೇ, ನಾವು ಮೇಲೆ ಕೂತವರು ನಾವು ಸಾರಥಿ ನೆಟ್ಟಿಗಿದ್ದರೆ ಅರ್ಜುನನು ಬೀಳುತ್ತದೆ. ಬಟ್ ಇಷ್ಟು ನ್ಯಾಕ್ ಇಲ್ಲ ಅದಕ್ಕೆ. ಬಟ್ ಇದು ಇದ್ರದ್ದು ಓನ್ ಕ್ಯಾಲ್ಕುಲೇಷನು, ನಮ್ಮದು ಲೆಕ್ಕ ಏನಿದ್ದರೂ ಆ ಒಂದೊಂದು ಕ್ಯಾಲ್ಕುಲೇಷನು ಅದು ಏನಿದ್ದರೂ ಮುನ್ನುಗ್ಗು ಅಷ್ಟೇ ಅಂತ ಅಂತ.
abhimanyu ಎರಡು ಆನೆ ನಂಗೆ ಶಾಕ್ ಆಗೋಯ್ತು. ಎರಡು ಆನೆನೂ ಒಟ್ಟಿಗೆ ಹೆಂಗೆ ಒಂದೇ ಏಟಿಗೆ ಹೊಡೆದಿದ್ದಾನಲ್ಲ ಸರ್, ನಿಜವಾಗ್ಲೂ
ಎರಡು ಆನೆ ಒಟ್ಟಿಗೆ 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 ಹಿಂಗೆ ಅದಕ್ಕೆ ಒಂದು ಕೊಡ್ತು, ಇದಕ್ಕೊಂದು ಕೊಡ್ತು.
ತಿವಿದು ಬಿಡ್ತು.
ಆದಷ್ಟರಿಗೆ ಅದಕ್ಕೆ ಬಂದಾಗ ಅದನ್ನ ಇನ್ನೊಂದು ಏಟಿಗೆ ಅದು ಪಲ್ಟಿ ಆಗ್ಬಿಡ್ತು. ಅಷ್ಟರಿಗೆ ಇದಕ್ಕೆ ಒಂದು ತಿರುಗಿ ಕೊಡಬೇಕಾದ್ರೆ ಇದು ಹತ್ತು ಬಿಡ್ತು ಓಡಿ ಆ ಕೆರೆಯಿಂದ ಆಚೆಗೆ. ಇದು ಅದು ಹತ್ತೋದು ನೋಡಿ ಇದು ಹತ್ತು ಬಿಡ್ತು ಹೋಗ್ಬಿಟ್ಟು.
ಅಲ್ಲ, AK-47 ಅಂತ ನೀವು ಕರೆಕ್ಟಾಗಿ ಹೆಸರು ಕೊಟ್ಟಿದ್ದೀರಾ ಸರ್, ನಿಜ.
ಹಾಂ, ಅದಕ್ಕೆ ಅದು
ಅದಕ್ಕೆ ಕೊಟ್ಟಿದ್ದ ನೀವು ಇದನ್ನ ನೋಡ್ಬಿಟ್ಟು. ವಾ, ಸೂಪರ್.
AK-47 ಇದ್ದಂಗೆ ಅಂತ ಒಂದು ಧೈರ್ಯ ನಮಗೆ.
ಹೌದು
ಈಗ AK-47 ಇದ್ದರೆ 10 ಜನ ಬಂದರು ಡಗ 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 ಅಂತ ಒಂದು ಗುಂಡು ಹೊಡೆದಂಗೆ ಹೊಡಿಬೋದಲ್ಲ.
ಹೌದು, ಯಾರನ್ನ ಬೇಕಾದ್ರೂ ಶೂಟ್ ಮಾಡಿ ಶೂಟ್ ಮಾಡ್ಬೋದು.
ಹಂಗೆ ಇನ್ನೊಂದು ಸತಿ ಇಲ್ಲೇ ಸಕಲೇಶ್ಪುರದ ಹತ್ರ ಇದರಲ್ಲಿ ನಾವು ಆನೆ ಹಿಂಗೆ ಹೋಗಿತ್ತು, ಅದು ಹಂಗೆ ತಿರುಗಿ ಮೇಲಕ್ಕೆ ಹೋಗ್ಬಿಟ್ಟಿದೆ. ನಾವು ಇನ್ನು ಹಿಂಗೆ ಹೋಗಿ ಹಳ್ಳಕ್ಕೆ ಹೋಗಿಬಿಟ್ಟಿದೆ. ಅಷ್ಟರವರೆಗೆ ಹಳ್ಳದಿಂದ ಅಲ್ಲಿ ಮೇಲೆ ಅದು ಸದ್ದು ಮಾಡೋದು ಕಾಣ್ತು. ನಾವು ಈ ಕಡೆಯಿಂದ ತಿರುಗಿಸೋದು ಆನೆ ತಿರುಗಿಸಿ ಹೋಗ್ಬೇಕಾದ್ರೆ ಅದು ಮೇಲಿಂದ ಬಂದುಬಿಡ್ತು. ಇದಕ್ಕೆ ಅಡ್ವಾಂಟೇಜ್ ಅದೇನೋ ಪುಣ್ಯಕ್ಕೆ ಒಂದು ಮರದ ಹತ್ರ ಬಂತು, ಒಂದು ದಪ್ಪ ಮರ ಇತ್ತು, ಅದು ಆನೆ ಕಾಡಾನೆ, ಅದು ಮೇಲಿಂದ ಇದು ಕೆಳಗಿಂದ ಇದರಲ್ಲಿ ಹೆಂಗೆ ಅದು ಗೊತ್ತಿಲ್ಲ, ಕೋಡಿಂಗ್ ಎತ್ತಿದ ಕೊರಳದ ಇಲ್ಲಿಗೆ ಕುತ್ತಿಗೆ ಇಲ್ಲಿ ಕೊಟ್ಟು ಎತ್ತು ಬಿಡ್ತು ಆ ಮರಕ್ಕೆ ಸೇರಿಸಿ ಒಂದು ಅಮೃತ. ಆ ಪಕ್ಕದಲ್ಲಿ ಆ ಮರ ಒಂದು ದೇವರು ತಪ್ಪಿಸೋದು ಒಂದೊಂದು ಇದು ಅಷ್ಟೇ. ಆ ಇದು ಹಿಂಗೆ ಏಕಿದಮ್ ಕೋಡನ್ ಹಿಂಗೆ ಎತ್ತಿ ಆ ಕುತ್ತಿಗೆನ ಆ ಮರಕ್ಕೆ ಬರೆಸ್ಬಿಡ್ತು. ಇದಕ್ಕೆ ಅದು ಅಮೃತ ಹಿಡಿದು ಬಿಟ್ಟದಲ್ಲ, ಇದಕ್ಕೆ ಅದು ಕಿರ್ಚಿಬಿಡ್ತು. ಕಿರ್ಚಾಗ ಬಿಡಿಸು ಅಂತ ಹೇಳಿದಾಗ ವಸಂತ ಬಿಡಿಸಿದ್ದ, ಬಿಟ್ಟಂಗೆ ಅದು ಕಿತ್ತು ಓಡ್ಬಿಡ್ತಾನೆ ವಾಪಸ್ಸು.
ಓಹೋ,
ಇಲ್ಲಾಂದ್ರೆ ಅವತ್ತು ನೆಟ್ಟಿಗೆ ಅದು ನೆಟ್ಟಿಗೆ ಬಂದು ಅದೆಲ್ಲಾದ್ರೂ ಬಿದ್ದಿದ್ದೀರಿ, ಇದು ಹುಷಾರು ಮಾಡಿದೆ, ತಲೆ ನಿಂಗೆ ಎತ್ತಿ ಅವ್ರಿಗೆ ಅಮೃಸೋದೋಗಿದ್ರೆ ಮರಕ್ಕೆ ಇಲ್ಲ, ಅದು ಇಲ್ಲ.
ಅದಿಲ್ಲ.
ಪಾಪ ನಮಗೂ ಇದು ಡಿಸ್ಅಡ್ವಾಂಟೇಜ್ ಪೊಸಿಷನ್.
ಅದೇ ಅಂದ್ರೆ ಎರಡು ಒಂಥರ ಜಾಯಿಂಟ್ ಆಗ್ಬಿಡೋದಲ್ಲ ಸರ್.
ಹಾಂ, ಡಿಸ್ಅಡ್ವಾಂಟೇಜ್ ಅಲ್ಲ, ಅದಕ್ಕೆ ಅಡ್ವಾಂಟೇಜ್ ಇತ್ತು. ಅದು ಮೇಲಿಂದ ಬರೋದು, ಇದು ಕೆಳಗಿಂದ ಹೋಗೋದು.
ಹೌದು, ಕೆಳಗಡೆಯಿಂದ ಹೋಗಿರೋದು.
ಹಾಂ, ಸೊ ಹಾಗೆ ಆ ನ್ಯಾಕ್ ಉಂಟಲ್ಲ, ಆ ನ್ಯಾಕು ಎಲ್ಲ ಆನೆಗೆ ಅದು ಹಂಗೆ ಆ ಟೈಮಿಗೆ ಅದು ರಿಯಾಕ್ಷನ್ ಅದರದ್ದು ಭಾಳ ಎಂಥ ಆನೆಗಾದರೂ ಎಂಥ ಇದರಲ್ಲಾದರೂ ಸಮೇತ ನಮಗೆ ಒಂದು ಧೈರ್ಯ ಅದು ಆನೆ.
ಹೌದಲ್ಲ, ಭಾಳ ಚೆನ್ನಾಗಿದೆ.
ಅದು ಇಮ್ಮಿಟ್ಟೋದಿಲ್ಲ ಅಂತ ಇದರಲ್ಲಿ
ಅಯ್ಯಪ್ಪ, ನನಗೆ ಒಂಥರ ಮೈ ರೋಮಾಂಚನ ಆಗ್ಬಿಡ್ತು ಸರ್ ನಿಜ. ಇದನ್ನೆಲ್ಲ ಕೇಳ್ತಾ ಇದ್ದಾಗ ಏನೋ ಒಂಥರ ರೋಮಾಂಚನ ನಿಂತ್ಕೊಂಡಂಗೆ ಆಗ್ಬಿಡ್ತು.
ಅಂತ.
ಅದು ಸಿಚುವೇಶನ್ ಹೆಂಗಿರ್ಬೋದು, ನೀವು ಹೆಂಗೆ ಎದುರಿಸಿರ್ಬೋದು ಅಂತ.
ಹಾಂ, ಅದು ಅದು ಅದಕ್ಕೆ ಒಂದು AK-47 ಅಂತ
ಭಯಂಕರ ಸರ್. AK-47 ನಿಜವಾಗ್ಲೂ ಸರ್, ನಿಜವಾಗ್ಲೂ.
AK-47 rifle ಇದ್ದಂಗೆ ಅದು ಅಂತ.
ಪ್ರಾಣಿ ಪ್ರಿಯರು ಸರ್, ನಿಮ್ಮ ಸಂದರ್ಶನಕ್ಕಾಗಿ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ. ನೀವು ಏನೇ ಹೇಳಿದ್ರು ಅವರು ಕೇಳ್ತಾರೆ. ನಿಜ ನೀವು ಒಂದೊಂದು ಘಟನೆಗಳನ್ನ ಹೇಳ್ಬೇಕಾದ್ರೆ ನಾನು ನಿಜ ಇಲ್ಲೇ ನಡೀತಾ ಇದೆಯೇನೋ, ಇಲ್ಲೇ ನೋಡ್ತಾ ಇದೀನೇನೋ ಅನ್ನೋ ಅಷ್ಟು ಭಾಸ ಆಯ್ತು ನನಗೆ. ಅಷ್ಟು ಚೆನ್ನಾಗಿ ಎಲ್ಲನೂ ವಿವರಿಸಿ ಕೊಟ್ರಿ.
ಅಲ್ಲಮ್ಮ, ಅದೇ ಒಂದು ಏನು ಹೇಳೋದು ಅಂತ ಹೇಳಿದರೆ, ಈಗ ನಾವು ಒಂದು ಪ್ರಾಕ್ಟಿಕಲ್ ಬೇರೆ, ಥಿಯೋರಿ ಬೇರೆ. ಈ ಪುಸ್ತಕದಲ್ಲಿ ನಾವು ಹಿಂಗೆ ಓದಿರ್ತೀವಿ, ಹಂಗೆ ಓದಿರ್ತೀವಿ, ಹಂಗಲ್ಲ.
ಹೌದೌದು ಸರ್. ಹ್ಮ್ ಹ್ಮ್
ಈಗ ಇದು ಒಂದು ಟೆರರಿಸ್ಟ್ಗಳ ಜೊತೆಲಿ ಆಟ ಆಡುವಾಗ ನಾವು ಈಗ ಆರ್ಮಿಯವರು ಹೆಂಗೆ ಇದಿರ್ತದೆ, ಸಿಚುವೇಶನ್ ರಿಯಾಕ್ಷನ್ ಅಂತ ಹೇಳ್ತೀವಿ.
ಹ್ಮ್
ಈಗ ನಾನು ಆರ್ಮಿಯಿಂದ ಕ್ಯಾಪ್ಟನ್ ಆಗಿ ಇದ್ದವನು, ವಾಪಸ್ ಬಂದವನು ಇದರಲ್ಲಿ.
ಹ್ಮ್
ಸೊ ಅಲ್ಲಿ ನಾವು ಏನು ಮಾಡ್ತೇವೆ, ನಾವು ಹಿಂಗೆ ಹೋಗ್ತೀನಿ, ಅವ್ರು ಹಿಂಗೆ ಸಿಗ್ತಾನೆ, ಹಿಂಗೆ ಹೊಡೆದು ಬಿಡ್ತೀನಿ ಅಂತ ಹೇಳಂಗೆ ಆಗೋಲ್ಲ.
ಅಂತ ಆಗಾಗಲ್ಲ,
ಆ ಸಿಚುವೇಶನಲ್ಲಿ ಹೆಂಗೆ ಬಂತು ನಾವು ಹಂಗೆ ನಮ್ಮ ಒಂದು ಯುಕ್ತಿನ ನಾವು ಪ್ಲ್ಯಾನ್ನ ಸ್ಕೆಚ್ಚನ್ನ ಬದಲಾವಣೆ ಮಾಡಬೇಕು.
ಮಾಡ್ಕೊಂಡು ಹೋಗ್ಬೇಕು.
ಹಾಗೆ ಇದರಲ್ಲೂ ಅದೇ ರೀತಿ. ಸೊ ನಾವು ಅದೇ ಟೈಪ್ ಸಿಚುವೇಶನ್ ರಿಯಾಕ್ಷನ್, ಆ ಸಿಚುವೇಶನಿಗೆ ತಕ್ಕಂತೆ ನಾವು ನಮ್ಮ ಒಂದು ಇದನ್ನು ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಅದು ಮೋರ್ ಇಂಪಾರ್ಟೆಂಟ್. ಆ ಸಿಚುವೇಶನ್ ರಿಯಾಕ್ಷನ್, ಆ ಸಿಚುವೇಶನಿಗೆ ನಾವು ಹೆಂಗಿರಬೇಕು, ರಿಯಾಕ್ಟ್ ಹೇಗೆ ಮಾಡಬೇಕು ಅಂತ ಹೇಳೋದು.
ರಿಯಾಕ್ಟ್ ಮಾಡೋದು.